ಜನಿಸಿದನು, ಮುಮ್ಮೆಟ್ಟಗಿರಿಯಲ್ಲಿ ನೆಲೆಸಿದನು. ಮದಗೊಂಡ ಮುತ್ಯ ನಮ್ಮ ಯೋಗಿರಾಜನು, ಸಿದ್ದಪ್ಪ ಜನ ಪ್ರತಿರೂಪವೇ ಇವನು. ಮಂದ್ರೂಪ ಕ್ಷೇತ್ರದಲ್ಲಿ ಹುಟ್ಟಿದ ಯೋಗಿರಾಜ ಮುಮ್ಮೆಟ್ಟಗಿರಿಯನ್ನು ಬೆಳಗಿದನು. ದೇವ ಮುಮ್ಮೆಟ್ಟಗಿರಿಯನ್ನು ಬೆಳಗಿದನು, ಭಕ್ತಿಯ ಶಕ್ತಿಯನ್ನು ತೋರಿದನು, ಭಕ್ತರ ನೋವನ್ನು ನೀಗಿದನು. ಮಕ್ಕಳಿಲ್ಲದವರಿಗೆ ಪುತ್ರ ಭಾಗ್ಯವ ನೀಡಿ ಬಂಜೆಯ ಪದವನ್ನು ಗಳಿಸಿದನು. ದೇವ ಬಂಜೆಯ ಪದವನ್ನು ಗಳಿಸಿದನು, ಮುಕ್ತಿಯ ಭಂಡಾರವ ನೀಡುವವನು, ಭಕ್ತರ ಬಾಳಿಗೆ ದೈವವೇ ಇವನು. ಊರೂರ ಅಲೆಯುತ ಭಕ್ತಿಯ ಬೀಜ ಬಿತ್ತಿ ಡೊಳ್ಳಿನ ಪದವನ್ನು ಹಾಡುವನು ಯೋಗಿ, ಡೊಳ್ಳಿನ ಪದವನ್ನು ಹಾಡುವನು. ಮುಮ್ಮೆಟ್ಟಗಿರಿಯನ್ನು ಬೆಳಗಿದನು, ಸಿದ್ದಪ್ಪ ಜನ ಪ್ರತಿರೂಪವೇ ಇವನು. ಮಂದ್ರೋಪದಲ್ಲಿ ದೇವ ಜನಿಸಿದನು, ಮುಮ್ಮೆಟ್ಟಗಿರಿಯಲ್ಲಿ ನೆಲೆಸಿದನು. ಮದಗೊಂಡ ಮುತ್ಯ ನಮ್ಮ ಯೋಗಿರಾಜನು, ಸಿದ್ದಪ್ಪ ಜನ ಪ್ರತಿರೂಪವೇ ಇವನು. ಮನಸೆಂಬ ಮಂದಿರದಲ್ಲಿ ಮದಗೊಂಡರ ನೆನೆದು ಮನಸೆಂಬ ಮಂದಿರದಲ್ಲಿ ಮದಗೊಂಡರ ನೆನೆದು ಭಕ್ತಿಯ ಎಡಿ ಮಾಡಿ ಗುಣಿಸೋಣ ತಂಗಿ, ಭಕ್ತಿಯ ಎಡಿ ಮಾಡಿ ಗುಣಿಸೋಣ. ಮದಗೊಂಡ ಮುತ್ಯರನ್ನ ನಿತ್ಯ ನೆನೆಯೋಣ, ಅಮೋಘ ಸಿದ್ಧರಲ್ಲಿ ಭಕ್ತಿ ಮಾಡೋಣ. ಒಡೆಯರ ಕುಲದಲ್ಲಿ ಹುಟ್ಟಿದ ಯೋಗಿ ರಾಜ ಭಕ್ತರ ಮನೆಯಲ್ಲಿ ಇರತಾನ ತಂಗಿ, ಭಕ್ತರ ಮನದಲ್ಲಿ ಇರತಾನ, ಎಲ್ಲರ ಮನದಲ್ಲೂ ಇರತಾನ, ಅಂಧಕಾರವನ್ನು ಕಳಿತಾನ.
ಜೋರಾಗಿ ಚಪ್ಪಾಳೆ ಬರಬೇಕು.
ಶಿರಬಳಿದ ಗುರು ಧೂಳಿ ಮಹಾರಾಜರ ಶಿಷ್ಯ ಮುಮ್ಮೆಟ್ಟಗಿರಿಯಲ್ಲಿ ಇರತಾನ ತಂಗಿ, ಮುಮ್ಮೆಟ್ಟಗಿರಿಯಲ್ಲಿ ಇರತಾನ. ಮುತ್ಯನ ಮನದಲ್ಲಿ ಉಳಿಯೋಣ, ಮುತ್ಯನ ಮನದಲ್ಲಿ ಸ್ಮರಿಸೋಣ. ಮಂದ್ರೋಪದಲ್ಲಿ ದೇವ ಜನಿಸಿದನು, ಮುಮ್ಮೆಟ್ಟಗಿರಿಯಲ್ಲಿ ನೆಲೆಸಿದನು. ಮದಗೊಂಡ ಮುತ್ಯ ನಮ್ಮ ಯೋಗಿ ಸಿದ್ದಪ್ಪ ಜನ ಪ್ರತಿರೂಪವೈವನು.
ಮಧುಗೊಂಡೇಶ್ವರ ಮಹಾರಾಜರ 14ನೆಯ ಪುಣ್ಯ ಸ್ಮರಣೋತ್ಸವದ ನಿಮಿತ್ತವಾಗಿ ಹಮ್ಮಿಕೊಂಡಿರ್ತಕ್ಕಂಥ ಇವತ್ತಿನ ಕೊನೆಯ ದಿನದ ತೊಟ್ಟಿಲೋತ್ಸವ ಪುಷ್ಪಾರ್ಚನೆ ಕಾರ್ಯಕ್ರಮದ ಈ ಮಂಗಲಮಯ ಕಾರ್ಯಕ್ರಮದ ದಿವ್ಯ ಸನ್ನಿಧಾನ ಸ್ಥಾನವನ್ನು ವಹಿಸಿಕೊಂಡಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಆರಾಧ್ಯ ಗುರುದೇವರು, ವಾಕ್ಸಿದ್ಧಿ ಪುರುಷರು, ತಪಸ್ವಿಗಳು, ಹದುಳ ಹೃದಯದ ಮಾತೃ ಹೃದಯದ ಮಹಂತರಾಗಿರ್ತಕ್ಕಂಥ ಕರುಣಾಸಾಗರರಾಗಿರ್ತಕ್ಕಂಥ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಅವಧೂತ ಸಿದ್ಧ ಮಹಾರಾಜರ ಪಾವನ ಚರಣಾರವಿಂದಗಳಿಗೆ ಅನಂತ ಕೋಟಿ ದೀರ್ಘದಂಡವತ್ ಪ್ರಣಾಮವನ್ನು ಸಮರ್ಪಿಸಿ, ಬ್ರಹ್ಮ ವೇದಿಕೆ ಮೇಲೆ ಸುಖಾಸೀನರಾಗಿರ್ತಕ್ಕಂಥ ಅವರಿವರೆನ್ನದೇ ಗಣಿ ಸಿದ್ಧಾರೂಢ ಮಠದ ಚಿನ್ಮಯಾನಂದ ಮಹಾಸ್ವಾಮಿಗಳನ್ನು ಮೊದಲು ಮಾಡಿಕೊಂಡು ಎಲ್ಲ ಪೂಜ್ಯರ ಮಾತಾಜಿಯವರ ಶ್ರೀಚರಣಾರವಿಂದಕ್ಕೆ ಅನಂತ ಭಕ್ತಿಯ ಶರಣುಗಳನ್ನು ಸಮರ್ಪಿಸಿ ಹಾಗೂ ದಾನಿಗಳಿಗೂ ಕೂಡ ಅನಂತ ಶರಣುಗಳನ್ನು ಸಮರ್ಪಣೆ ಮಾಡುತ್ತಾ ಸಂಗೀತ ಕಲಾ ಬಳಗಕ್ಕೂ ಕೂಡ ಅನಂತ ಶರಣುಗಳನ್ನು ಸಮರ್ಪಿಸಿ ಎಲ್ಲರನ್ನ ಚಪ್ಪಾಳೆ ಮುಖಾಂತರ ಒಂದೇ ಸಾರಿ ಸ್ವಾಗತವನ್ನು ಕೋರುತ್ತಾ ಈಗ ಉಪದೇಶಾಮೃತ ಕಾರ್ಯಕ್ರಮ ಪ್ರಾರಂಭವಾಗುತ್ತದೆ. ಉಪದೇಶಾಮೃತವನ್ನು ನೀಡತಕ್ಕಂಥ ನಮ್ಮ ಪರಮ ಪೂಜ್ಯರಾಗಿರುವಂಥ ಆತ್ಮಾನಂದ ಮಹಾಸ್ವಾಮಿಗಳವರು, ಸಿದ್ಧಾರೂಢ ಮಠ ತಲಕಟ್ನಾಳ್ ಆತ್ಮಾನಂದ ಮಹಾಸ್ವಾಮಿಗಳವರು. ಆ ಸಮಯದ ಅಭಾವ ಇರೋದರಿಂದ ಸ್ವಲ್ಪ ಸಮಯದಲ್ಲಿ ತಮ್ಮ ಉಪದೇಶಾಮೃತವನ್ನು ಭಕ್ತ ಸ್ತೋಮಕ್ಕೆ ಕರುಣಿಸಬೇಕೆಂದು ಅವರಲ್ಲಿ ಪ್ರಾರ್ಥಿಸಿಕೊಳ್ತಾ ಇದ್ದೇನೆ.
ಜೈ ಮಂಗಲಂ, ಜೈ ನಮಃ ಪಾರ್ವತಿ ಪತಿ ಶಿವ ಹರ ಹರ. ಸದ್ಗುರುನಾಥ ಮಹಾರಾಜ್ ಕಿ. ಓಂ ಯಂ ಬ್ರಹ್ಮ ವರುಣೇಂದ್ರ ರುದ್ರ ಮರುತಃ ಸ್ತುನ್ವಂತಿ ದಿವ್ಯೈಸ್ತವೈ ವೇದೈಃ ಸಾಂಗಪದಕ್ರಮೋಪನಿಷದೈಃ ಗಾಯಂತಿ ಯಂ ಸಾಮಗಾಃ ಜ್ಞಾನಾವಸ್ಥಾತದ್ಗತೇನ ಮನಸಾ ಪಶ್ಯಂತಿ ಯಂ ಯೋಗಿನೋ ಯೇಷಾಂ ತಂ ನ ವಿದುಃ ಸುರಗಣಾ ದೇವಾಯ ತಸ್ಮೈ ನಮಃ, ದೇವಾಯ ತಸ್ಮೈ ನಮಃ. ಪ್ರಾತಸ್ಮರಣೀಯ ಸದ್ಗುರುಗಳನ್ನು ಸದ್ಭಿದಾರ ಮಂದಿರದಲ್ಲಿ ಸ್ಥಾಪಿಸಿಕೊಂಡು ಜಗದಾದ ವಂದ್ಯ ಜಗದ್ಗುರು ಅದ್ವೈತ ಸಾರ್ವ ಚಕ್ರವರ್ತಿ ಸಕಲ ಮತೋದ್ಧಾರಕರಾದ ಸಿದ್ಧಾರೂಢ ಚರಣಾರವಿಂದಗಳ ಅನಂತ ಅನಂತ ಕೋಟಿ ದಿನ ಸಲ್ಲಿಸಿ, ಅದೇ ರೀತಿ ಕ್ಷೇತ್ರದ ಅಧಿದೇವತೆಯಾದ ಅಮೋಘ ಸಿದ್ದೇಶ್ವರ ಚರಣಾರವಿಂದಗಳ ಭಕ್ತಿ ಪ್ರಣಾಮ ಸಲ್ಲಿಸಿ, ಈ ಜ್ಞಾನ ವೇದಿಕೆ ಮೇಲೆ ಸುಖಾಸೀನರಾದ ಈ ಕ್ಷೇತ್ರದ ಅಧ್ಯಕ್ಷರಾದಂಥ ಅಮೋಘ ಸಿದ್ದೇಶ್ವರ ತತ್ವಗದ್ದಿಗೆಯಲ್ಲಿ ಶತಶತಶಿರವಾಗಿ, ಅದೇ ರೀತಿಯಾಗಿರುವಂಥ ಈ ಜ್ಞಾನ ವೇದಿಕೆ ಮೇಲೆ ಅಲಂಕೃತರಾದಂಥ ತಮ್ಮೆಲ್ಲರಿಗೆ ಆರಾಧ್ಯ ದೈವವಾಗಿ ಶ್ರೋತ್ರಿಯ ಬ್ರಹ್ಮನಿಷ್ಠರಾದಂಥ ಅಮೋಘಸಿದ್ಧ ಚರಣಾರವಿಂದಗಳಲ್ಲಿ ಪ್ರತಿಸರಲು ಸಲ್ಲಿಸಿ, ಈ ಜ್ಞಾನ ವೇದಿಕೆ ಮೇಲೆ ಸುಖಾಸೀನರಾದ ಅವರ ಇವರನ್ನೇ ಸರ್ವ ಮಹಾತ್ಮರ ಚರಣಾರವಿಂದಗಳಲ್ಲಿ, ಮಾತೃಶ್ರೀಯರ ಚರಣಾರವಿಂದಗಳಲ್ಲಿ ಭಕ್ತಿ ಪ್ರಣಾಮ ಸಲ್ಲಿಸಿ, ಈ ಪುಣ್ಯಮಯ ಕಾರ್ಯಕ್ರಮದಲ್ಲಿ ಯಥಾರ್ಥ ಜ್ಞಾನವನ್ನು ಬಯಸಿ ತಮ್ಮ ಜ್ಞಾನವನ್ನು ಪಡಿಬೇಕಂತ ಸದೀಚ್ಛೆಯನ್ನು ಕೂಡಿದಂಥ ಶರಣು ಶರಣ ತಮ್ಮೆಲ್ಲರಿಗೂ ಶರಣ ತಿಳಿಸುತ್ತಾ ಈ ಪುಣ್ಯಮಯ ಕಾರ್ಯಕ್ರಮದಲ್ಲಿ ಭಾಗಿಯಾಗೋಣ. ಒಂದು ಮಹಾತ್ಮ ಸುಂದರ ಮಾತು ಹೇಳ್ತಾರೆ. ಏನಂತ ಕೇಳಿದ್ರೇನ, ಅಂತು ಇಂತು ಇಂತೆಂತು ಇಂತೆನ್ನದ ಎಂತು ಸಜ್ಞ ಸರ್ವಜ್ಞ ಅಂತ ಕೇಳಿದ್ರೇನ, ಸದಾ ಕಾಲದಲ್ಲಿ ಅವಾಗ ಇವಾಗ ಎನ್ನದೆ ಸದು ಹೃದಯದಿಂದ ಅಂತ ಕೇಳ್ತಾರೆ ಅವರು. ಯಾವಾಗ ಕೊಡ್ಬೇಕು ಇವಾಗ ಕೊಡ್ಬೇಕಂತ ಅನ್ನೋದೇನಿಲ್ಲ. ಸದಾ ಕಾಲದಲ್ಲಿ ಇಂಥ ಸತ್ಸಂಗ ಸಮ್ಮೇಳನದಲ್ಲಿ ಬರ್ತಕ್ಕಂಥ ದಾನಾದಿಗಳನ್ನು ಮಾಡಬೇಕು ಅಂತ ಹೇಳ್ತಾರೆ. ನಾವೇನು ಕೇಳ್ತೀವಿ, ಯಾವಾಗಾರ ಏನಾರು ಕೊಡ್ಬೇಕಾದ್ರೆ, ಎಲ್ಲಾರು ಏನಾರು ಕೊಡ್ಬೇಕಾದ್ರೆ ಅದನ್ನಿಲ್ಲ ಅಂತ ಹೇಳಿದ್ರೆ ಸದಾ ಕಾಲ ಅಂತಾರೆ. ಇಂಥ ಪುಣ್ಯಮಯ ಕಾರ್ಯಕ್ರಮದಲ್ಲಿ ದಹನ, ಸತ್ಸಂಗದಲ್ಲಿ ನೀವು ದಹನವನ್ನು ಮಾಡೋದ್ರಿಂದ ಏನಾಗ್ತದೆ ಅಂತ ಹೇಳಿದ್ರೆ, ಏಕಾಂತದಲ್ಲಿರ್ತಕ್ಕಂಥ ಜೀವನದಲ್ಲಿ ಬರ್ತಕ್ಕಂಥ ಸದಾಕಾಲ ಸುಖಿ ಅಂತ ಹೇಳ್ಯಾರ. ಕೊಟ್ಟದ್ದು ತನಗೆ, ಬಚ್ಚಿಟ್ಟದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟಿದ್ದನೆ ಬೇಡ, ಮುಂದೆ ಕಟ್ಟಿರುವುದು ಬುತ್ತಿ ಸರ್ವಜ್ಞ. ಅದಕ್ಕೆ ಹೇಳ್ತಾರೆ, ಇದೇ ನಮ್ಮ ಗುರುನಾಥ ಶಾಸ್ತ್ರ ಒಂದು ಮಾತನ್ನು ಹೇಳಿದ್ರು, ಹೊಲಕ್ಕೆ ಬಿತ್ತಿದ ಬೀಜ ಮಾಡಿದ ದಾನ ಯಾವಾಗ ಕೆಡುವುದಿಲ್ಲ ಅಂತ. ಅದಕ್ಕಾಗಿ ಇಲ್ಲಿ ಪುಣ್ಯಮಯ ಕಾರ್ಯಕ್ರಮದಲ್ಲಿ ಸದಾ ಅಂತ ಹೇಳ್ತಾರೆ. ಅಲ್ಲಿ ಈಗ ಆಗ ಅನ್ನೋದಿಲ್ಲ ಅಂತ. ಯಾವಾಗ ದಾನ ಮಾಡ್ಬೇಕಂದ್ರೆ ನಿಮ್ಮ ಸರು ಹೃದಯದಲ್ಲಿ ಯಾವಾಗ ನಿಮ್ಮ ಮನಸ್ಸಿನ ದಾನ ಮಾಡ್ಬೇಕನ್ನಂತ ಇಚ್ಛೆ ಬರ್ತದೋ ಆವಾಗ ದಾನ ಮಾಡಿ ಪುಣ್ಯ ಪಡ್ಕೊಳ್ಳೋ ಅಂತ. ಹರಪೂಜೆ ಗುರು ಸೇವೆ ವರಪುಣ್ಯ ಇಲ್ಲದೆ ಬರಿಯ ಭೋಗವನ್ನು ಬಯಸಿ ಬಳಲುವೆ ಮನುಜ. ಯಾಕಂದ್ರೆ ನಮ್ಮ ಪುಣ್ಯ ಇತ್ತಪ್ಪ ಅಂತ ಹೇಳಿದ್ರೆ ಸುಖವಾಗಿರಕ್ಕೆ ಬರ್ತದೆ. ಆ ಪುಣ್ಯ ಇಲ್ಲ ಅಂತ ಹೇಳಿದ್ರೆ ಸುಖ ಅನ್ನೋದು ಇಲ್ಲ. ನಾವು ಸುಖ ಅನ್ನೋದು ಎದರ ಫಲ ಅಂತ ಹೇಳಿದ್ರೆ ಪುಣ್ಯದ ಫಲನೇ ಸುಖ. ದುಃಖ ಎದರ ಅಂತ ಹೇಳಿದ್ರೆ ಪಾಪದ ಫಲನೇ ದುಃಖ. ಅದಕ್ಕೆ ಪುಣ್ಯ ಆತ್ಮನೇ ಇಂಥ ಭಾಗ್ಯದಲ್ಲಿ ಸತ್ಸಂಗದಲ್ಲಿ ನೀವೆಲ್ಲರೂ ಕೂಡಿದ್ರಲ್ಲ ಅಂತಲ್ಲಿ ದಾನ ಧರ್ಮ ಅದನ್ನು ಮಾಡಿ ಪುನೀತರಾಗ ಎಂಬಲ್ಲಿಗೆ ಎರಡು ನುಡಿಗಳನ್ನು ಸದ್ಗುರು ಚರಣ ಅರ್ಪಿಸಿ ನನಗೆ ವಾಣಿರಾಮ್ ಓಂ ತತ್ಸತ್.
ರತ್ನಸಿದ್ಧ ಮಧುಗೊಂಡೇಶ್ವರ ಮಹಾರಾಜ್ ಕಿ, ಅವಧಸಿದ್ಧ ಮಹಾರಾಜ್ ಕಿ.